ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಕ್ರೋಧಿ ಸಂವತ್ಸರ ಮುಗಿತಾ ಬರ್ತಾ ಇದೆ. ವಿಶ್ವಾವಸು ಅನ್ನುವಂತಹ ಹೊಸ ಸಂವತ್ಸರ ಆಗಮಿಸ್ತಾ ಇದೆ. ಕ್ರೋಧಿನಾಮ ಸಂವತ್ಸರದ ಕೊನೆಯ ಗುರುವಾರ ಇವತ್ತಿನ ದಿವಸ. ಈ ಪರ್ವಕಾಲದಲ್ಲಿ, ಕ್ರೋಧಿ ಸಂವತ್ಸರದ ಕೊನೆಯ ಈ ಗುರುವಾರದ ಈ ಪರ್ವಕಾಲದಲ್ಲಿ ಒಂದು ಮಹತ್ವಪೂರ್ಣವಾದ ಒಂದು ಒಳ್ಳೆಯ ಕೆಲಸವನ್ನು ನಾವೆಲ್ಲರೂ ಕೂಡ ಪ್ರಾರಂಭ ಮಾಡಬೇಕಾಗಿದೆ. ಅದುವೇ ರಾಮಕೋಟಿ. ರಾಮಕೋಟಿ ಎಂಬ ಒಂದು ಹೊಸ ಪ್ರಾಜೆಕ್ಟನ್ನು ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಪ್ರಾರಂಭ ಮಾಡೋಣ. ಇದರ ಜೊತೆಯಲ್ಲಿ ಪ್ರಾಣಕೋಟಿ, ಮುಖ್ಯ ಪ್ರಾಣದೇವರ ಕುರಿತಾದ ಒಂದು ನಾಮಲೇಖನ ಯಜ್ಞವನ್ನು ಕೂಡ ಪ್ರಾರಂಭ ಮಾಡುವ ಒಂದು ಒಳ್ಳೆಯ ಪರ್ವಕಾಲ ಪ್ರಾಪ್ತವಾಗಿದೆ. ಈ ಗುರುವಾರದ ಈ ಪರ್ವಕಾಲದಲ್ಲಿ ನೀವು ಈ ವಿಚಾರವನ್ನು ತಿಳಿದು ದೃಢ ಸಂಕಲ್ಪವನ್ನು ಮಾಡಿ. ವಿಶೇಷವಾಗಿ ಗುರುರಾಯರಿಗೆ ಇದು ಅತ್ಯಂತ ಪ್ರೀತಿಕರವಾಗುತ್ತೆ ಹಾಗೂ ಇದು ಜೀವನದ ಆತ್ಯಂತಿಕವಾದ ಶ್ರೇಯ ಸಾಧನವೂ ಕೂಡ ಆಗಿದೆ. ಈ ಎಲ್ಲ ವಿಷಯವೂ ಕೂಡ ನಿಮಗೆ ಈಗ ಒಂದೊಂದಾಗಿ ನಾನು ವಿವರವಾಗಿ ಹೇಳ್ತಾ ಬರ್ತೀನಿ, ಕೇಳಿ. ಸಾಧಕರೇ, ಶ್ರೀ ರಾಘವೇಂದ್ರ ಎಂಬುವಂಥದ್ದು ಪಂಚಾಕ್ಷರ ಮಂತ್ರ. ಇದನ್ನು ನಾವು ಈಗಾಗಲೇ ಅನೇಕ ವರ್ಷಗಳಿಂದ ನಾವು ಬರಿತಾ ಬರ್ತಾ ಇದ್ದೀವಿ. ಇದರಿಂದ ಗುರುರಾಯರ ವಿಶೇಷ ಅನುಗ್ರಹಕ್ಕೆ ನಾವು ಪಾತ್ರರಾಗಿದ್ದೀವಿ. ಗುರುರಾಯರು ಒಂದು ಹಂತ, ಇವರೇ ನಮ್ಮ ಮುಂದೆ ನಮ್ಮನ್ನು ಮುಖ್ಯ ಪ್ರಾಣದೇವರ ಬಳಿ ಕರೆದುಕೊಂಡು ಹೋಗ್ತಾರೆ. ಮುಖ್ಯ ಪ್ರಾಣದೇವರು ನಮ್ಮನ್ನು ರಾಮದೇವರ ಬಳಿ ಕರೆದುಕೊಂಡು ಹೋಗ್ತಾರೆ. ವಿಷ್ಣುರ್ಹಿ ದಾತ ಮೋಕ್ಷಸ್ಯ ವಾಯುಶ್ಚ ತದನುಜ್ಞೆಯ ಎಂಬ ಮಾತಿನಂತೆ ಮೋಕ್ಷ ಕೊಡೋರು ಆತ್ಯಂತಿಕವಾಗಿ ಅದು ಮಹಾವಿಷ್ಣುವೇ. ಆದ್ದರಿಂದ ಜನಾರ್ದನನಾಗಿರುವಂತಹ ಮಹಾವಿಷ್ಣುವೇ ಶ್ರೀರಾಮಚಂದ್ರ. ಆದ್ದರಿಂದ ಶ್ರೀರಾಮಚಂದ್ರ ದೇವರ, ಸೀತಾಪತಿಯ ಶ್ರೀರಾಮಚಂದ್ರ ದೇವರ ಅನುಗ್ರಹವನ್ನು ನಾವು ಜೀವನದಲ್ಲಿ ಪಡೆದುಕೊಳ್ಬೇಕು. ಆಗ ಮಾತ್ರ ಗುರುರಾಯರಿಗೆ ಅತ್ಯಂತ ಸಂತೋಷ ಆಗುತ್ತೆ. ಗುರುರಾಯರ ಆ ಪರಿಪೂರ್ಣವಾದ ಆತ್ಯಂತಿಕವಾದ ಒಂದು ಪ್ರೀತಿಯನ್ನು ನಾವು ಹೊಂದಬೇಕು, ಅವರ ಅನುಗ್ರಹವನ್ನು ಪಡೆದುಕೊಳ್ಬೇಕು ಅಂದರೆ ಅಲ್ಲೇ ಇರೋ ಹಾಗಿಲ್ಲ. ಅವರ ಹೃದಯ ಗುಹಾ ನಿವಾಸಿಗಳಾದ ಅಥವಾ ಅವರು ಯಾವ ದೇವರನ್ನು ಪೂಜೆ ಮಾಡ್ತಾರೋ ಆ ದೇವರ ಬಳಿ ನಾವು ತೆರಳಬೇಕು. ಈ ವಿಶ್ವಾವಸು ಸಂವತ್ಸರದ ಈ ಸಂದರ್ಭದಲ್ಲಿ, ಈ ಪ್ರಾರಂಭದ ದಿವಸಗಳಲ್ಲಿ ನಾವು ರಾಮತಾರಕ ಮಂತ್ರವನ್ನು ಬರೆಯುವ ಮೂಲಕವಾಗಿ ಇದನ್ನು ನಾವು ಪ್ರಾರಂಭ ಮಾಡಬೇಕು. ನಾನು ಈಗಾಗಲೇ ಹಿಂದೆ ವಿಶ್ವಾವಸು ಸಂವತ್ಸರ ಬರ್ತಾ ಇದೆ, ಒಂದು ವಾರಗಳ ಕಾಲ ನೀವು ಶ್ರೀರಾಘವೇಂದ್ರ ಅಂತ ಬರೆಯಬೇಕಾದರೆ ಶ್ರೀರಾಮ ಜಯರಾಮ ಜಯ ಜಯರಾಮ ಎಂಬ ಮಂತ್ರವನ್ನು ಕೇಳ್ತಾ ಕೇಳ್ತಾ ಬರೀರಿ ಅಂತ ಹೇಳಿದ್ದೆ. ಹೌದು, ಹಾಗೆ ಮಾಡಿ. ಆದರೆ ಅನೇಕರು ನನಗೆ ನಾವು ರಾಮತಾರಕ ಮಂತ್ರವನ್ನೇ ಬರಿತೀವಿ, ನಾವು ರಾಮನಾಮವನ್ನೇ ಬರಿತೀವಿ ಅಂತ ನನಗೆ ತುಂಬ ಜನ ಮೆಸೇಜ್ ಮಾಡಿದರು. ಆ ಒಂದು ಹಿನ್ನೆಲೆ ಹಾಗೂ ವಿಶೇಷವಾಗಿ ಗುರುರಾಯರ ಪ್ರೇರಣೆ ಮತ್ತು ಅನೇಕ ದಿವಸಗಳಿಂದ ನನಗೂ ಸ್ವಂತವಾಗಿ ಇರುವಂಥ ಒಂದು ಅಪೇಕ್ಷೆ, ಇವೆಲ್ಲದರ ಹಿನ್ನೆಲೆಯಲ್ಲಿ ಈಗ ರಾಮಕೋಟಿ ಆ ಒಂದು ಲೇಖನ ಯಜ್ಞವನ್ನು ಪ್ರಾರಂಭ ಮಾಡುವಂತಹ ಸನ್ನಿವೇಶ ಬಂದಿದೆ.
ಇದರ ಬಗ್ಗೆ ಸ್ವಲ್ಪ ವಿಚಾರವನ್ನು ಹೇಳ್ತೇನೆ. ರಾಮ ಅನ್ನುವಂತಹ ಮಂತ್ರಗಳು ಅನೇಕ ಇದೆ. ರಾಮದೇವರ ಕುರಿತಾಗಿ ಮಂತ್ರ ಸೀತಾರಾಮ ಅನ್ನುವಂತಹ ಮಂತ್ರ ಇದೆ. ರಾಮತಾರಕ ಮಂತ್ರ ಅಂತಂದರೆ ಇದು ಶ್ರೀರಾಮ ಜಯರಾಮ ಜಯ ಜಯ ರಾಮ ಅನ್ನುವಂತಹ ಮಂತ್ರ ಇದೆ. ಆದರೆ ರುದ್ರದೇವರು ಪಾರ್ವತೀ ದೇವಿಗೆ ಹೇಳಿರುವಂತಹ ಮಂತ್ರ ಇದು ಎರಡಕ್ಕಿಂತ ವಿಭಿನ್ನವಾಗಿದೆ. ಅದುವೇ ರಾಮ ಅಂತ ಎರಡೇ ಅಕ್ಷರದ ಮಂತ್ರ. ಪಾರ್ವತೀದೇವಿ ರುದ್ರದೇವರಿಗೆ ಅತ್ಯಂತ ಪ್ರೀತ್ಯಾಸ್ಪದಳು. ತುಂಬ ಪ್ರೇಮ ಪೂರಿತವಾದ ಆ ಮನಸ್ಸನ್ನು ರುದ್ರದೇವರು ಪಾರ್ವತೀದೇವಿಯ ಮೇಲೆ ಮಾಡ್ತಾರೆ. ಏಕಾಂತದಲ್ಲಿ ಪಾರ್ವತೀದೇವಿಗೆ ಹೇಳುವಂತಹ ರುದ್ರದೇವರ ಮಾತು, ವರಾನನೆ, ತುಂಬ ಸುಂದರ ಮುಖವುಳ್ಳವಳೇ, ನಿನಗೊಂದು ಒಳ್ಳೆ ಗುಟ್ಟನ್ನು ಹೇಳ್ತೀನಿ ಕೇಳಿಸ್ಕೋ, ಇದು ಅದ್ಭುತ, ಇದು ರಹಸ್ಯ, ಇದು ಏಕಾಂತದಲ್ಲಿ ನಾನು ಹೇಳಬೇಕಾಗಿರುವಂಥ ಒಂದು ವಿಚಾರ. ಅದು ಏನು ಅಂದರೆ, ರಾಮ ಅಂತ ಎರಡು ಅಕ್ಷರ ಏನಿದೆಯಲ್ಲ, ಇದನ್ನು ಹೇಳಿದ್ರೆ ಸಾಕು, ಬರೆಯೋ ಅವಶ್ಯಕತೆ ಇಲ್ಲ, ಹೇಳಿದ್ರೆ ಸಾಕು ವಿಷ್ಣು ಸಹಸ್ರನಾಮ ಪಠನೆ ಮಾಡಿದ ಪುಣ್ಯ ಬರುತ್ತೆ, ಇದು ಯಾರಿಗೂ ಗೊತ್ತಿಲ್ಲ ನನ್ನ ಭಕ್ತರಿಗೆ ಅಂತ ರುದ್ರದೇವರು ಹೇಳ್ತಾರೆ. ಎಲ್ಲರೂ ರುದ್ರ ರುದ್ರ ಅಂತ ಹೇಳ್ತಾರೆ, ಆದರೆ ಇವ್ರಿಗೆ ಗೊತ್ತಿಲ್ಲ ರಾಮ ಅಂತ ಹೇಳಿದ್ರೆ ಇವರಿಗೆ ವಿಷ್ಣು ಸಹಸ್ರನಾಮ ಪಠನೆ ಮಾಡಿದ ಪುಣ್ಯ ಬರುತ್ತೆ ಅಂತ ಏಕಾಂತದಲ್ಲಿ ರುದ್ರದೇವರು ಹೇಳಿರುವಂತಹ ವಿಚಾರ. ಆದ್ದರಿಂದ ರಾಮ ಅಂತ ಎರಡೇ ಅಕ್ಷರ. ನಾವು ಭೂಮಧ್ಯದಲ್ಲಿ ಎರಡೇ ದಳ ಕಮಲದಲ್ಲಿ ಕೃಷ್ಣದೇವರನ್ನ ಚಿಂತನೆ ಮಾಡ್ತೀವಿ. ಆ ಎರಡು ದಳ ಅಂತಂದರೆ ರಾಮ ಅಂತ ಎರಡು ಅಕ್ಷರ, ಅದು ಎರಡು ಅಕ್ಷರದ ಆ ಅದರಲ್ಲಿ ರಾಮದೇವರ ಸನ್ನಿಧಾನವನ್ನು ನಾವು ಚಿಂತನೆ ಮಾಡಬೇಕು. ಇದೊಂದು ಅದ್ಭುತ. ಆದ್ದರಿಂದ ಈ ರಾಮ ಅಂತ ಎರಡು ಅಕ್ಷರವನ್ನು ಬರೆಯುವ ಮೂಲಕವಾಗಿ ನಮಗೆ ಎಂಥ ಅದ್ಭುತವಾದ ಫಲ ಸಿಗುತ್ತೆ ಅಂದರೆ, ರಾ ಅಂತ ಹೇಳಿದ್ರೆ ನಮ್ಮ ದೇಹದ ಒಳಗಡೆ ಇರುವಂಥ ಎಲ್ಲ ಪಾಪ ಪಕ್ಷಿಗಳು ಹಾರಿ ಹೋಗುತ್ತವೆ ಅಂತ. ಮಾ ಅಂತ ಹೇಳಿದ್ರೆ ಕ್ಲೋಸ್, ಮುಂದೆ ಯಾವ ಪಾಪಗಳು ಬರಲ್ಲ ಅಂತ. ರಾಮ ಅಂತ ಎರಡು ಅಕ್ಷರ ಹೇಳಿದ್ರೆ ಅದು ವಿಷ್ಣು ಸಹಸ್ರನಾಮ ಪಠನ ಮಾಡಿದ ಪುಣ್ಯ ಬರುತ್ತೆ ಅಂತ ಹೇಳಿದ್ರೆ, ಬರೆದ್ರೆ ಲಕ್ಷಪಟ್ಟು ಪುಣ್ಯ ಬರುತ್ತೆ. ಹಾಗಾಗಿ ವಿಶೇಷವಾಗಿ ನಮಗೆ ರುದ್ರದೇವರೊಂದೇ ಬಹಳ ಇಷ್ಟ, ಬಹಳ ಪ್ರೀತಿ. ಅವರ ಒಂದು ಮಾರ್ಗದರ್ಶನದಂತೆ ನಾವು ರಾಮ ಅನ್ನುವಂತಹ ಒಂದು ಈ ಒಂದು ರಾಮಕೋಟಿಯಲ್ಲಿ ನಾವು ಪಾಲ್ಗೊಳ್ಳಬೇಕು. ದೇಶಾದ್ಯಂತ ಅನೇಕರು, ಸಾವಿರಾರು ಲಕ್ಷಾಂತರ ಸಾಧಕರು ಇದರಲ್ಲಿ ತೊಡಗಿಕೊಂಡಿದ್ದಾರೆ. ನಾವು ಈ ಕೆಲಸ ಮಾಡಲಿಲ್ಲ ಅಂದರೆ ಅದು ತಪ್ಪಾಗಿಬಿಡುತ್ತೆ. ಈಗಾಗಲೇ ನಾನು ಹೇಳಿದೆ, ನಮ್ಮ ಗುರುಗಳು ಉಪದೇಶ ಮಾಡ್ತಾರೆ, ಕೇಳಿಸ್ಕೊಳ್ಳಿ ಶ್ರೀರಾಮ ಜಯರಾಮ ಜಯ ಜಯರಾಮ ಅನ್ನುವಂಥ ಮಂತ್ರವನ್ನು ಅಂತ ಹಿಂದೆ ನಾನು ತಿಳಿಸಿದ್ದೆ. ಅದೇ ಗುರುಗಳು ರಾಮನಾಮವನ್ನು ಅದೆಷ್ಟೋ ಲಕ್ಷ ಬಾರಿ ಕೋಟಿ ಬಾರಿ ಬರೆಸಿ ಇದೇ ಈ ಮುಂದಿನ ತಿಂಗಳ ಸಂದರ್ಭದಲ್ಲಿ ಒಂದು ದೊಡ್ಡ ಯಜ್ಞವನ್ನು ಅವರು ಆಚರಣೆ ಮಾಡ್ತಿದ್ದಾರೆ ಅವರು ಉಡುಪಿಯ ಸ ಸನಿಹದಲ್ಲಿ. ಹೀಗೆ ಪ್ರತಿಯೊಬ್ಬರೂ ಕೂಡ ವಿಶೇಷವಾಗಿ ರಾಮದೇವರ ಚಿಂತನೆ ಆರಾಧನೆಯನ್ನು ಮಾಡ್ತಿದ್ದಾರೆ. ಇದು ಆತ್ಯಂತಿಕವಾದ ಒಂದು ಮಂತ್ರ. ಇದು ಇದು ಇದಕ್ಕಿಂತ ಶ್ರೇಷ್ಠವಾದ ಮಂತ್ರ ಇನ್ನೊಂದಿಲ್ಲ. ನಾವು ಶ್ರೀರಾಘವೇಂದ್ರ ಎಂಬ ಮಂತ್ರದಲ್ಲೇ ರಾಮದೇವರ ಸ್ಮರಣೆಯನ್ನು ಮಾಡ್ತಾ ಇದ್ದೀವಿ, ನಮಗೆ ಖಂಡಿತ ಆ ಫಲ ಬಂದಿದೆ. ಆದರೆ ಯಾರಿಗೆ ರಾಮ ಅನ್ನುವಂತಹ ಊಟಕ್ಕೆ ಕೂತಿರ್ತೀವಿ, ಅನೇಕ ಭಕ್ಷ್ಯಭೋಜ್ಯಗಳನ್ನು ಬಡಿಸ್ತಾರೆ. ಯಾವುದು ನಮಗೆ ಇಷ್ಟವೋ ಅದನ್ನು ನಾವು ಸ್ವೀಕಾರ ಮಾಡ್ತೀವಿ. ಹಾಗೆ ನಾವು ಶ್ರೀರಾಘವೇಂದ್ರ, ಶ್ರೀರಾಮಚಂದ್ರ, ಸೀತಾರಾಮ, ಶ್ರೀರಾಮ ಜಯರಾಮ ಜಯ ಜಯರಾಮ ಹಾಗೂ ರಾಮ, ಹೀಗೆ ಯಾವ ಭಕ್ಷ್ಯಗಳನ್ನು ಕೂಡ ನಾವು ಯಥೇಚ್ಛವಾಗಿ ಊಟ ಮಾಡ್ಬೋದು, ಅದು ನಮ್ಮ ನಮ್ಮ ಅಭಿರುಚಿಗೆ ತಕ್ಕಂತೆ. ಹಾಗಾಗಿ ನಾವು ಶ್ರೀರಾಘವೇಂದ್ರ ಎಂಬ ನಾಮಲೇಖನ ಮಾಡಬೇಕಾದ್ರೆ ವಿಶೇಷವಾಗಿ ರಾಯರ ಸ್ಮರಣೆ, ಪ್ರಾಣದೇವರ ಸ್ಮರಣೆ, ರಾಮದೇವರ ಸ್ಮರಣೆಯನ್ನು ಮಾಡ್ತೀವಿ. ಈಗ ಏನು ಅಂತಂದರೆ ರಾಮದೇವರದ್ದೇ ಸ್ಮರಣೆ ನೇರವಾಗಿ, ಆ ಹೇಗೆ ರಾಯರು ಯಾವಾಗಲೂ ರಾಮದೇವರನ್ನೇ ಸ್ಮರಣೆ ಮಾಡ್ತಾರೋ ಹಾಗೆ ಕೇವಲ ರಾಮದೇವರದ್ದೇ ಸ್ಮರಣೆ. ಹಾಗೆ ಮಾಡ್ತಾ ರಾಮ ರಾಮ ಅನ್ನುವಂತಹ ಒಂದು ಲೇಖನವನ್ನು ನಾವು ಮಾಡಲಿಕ್ಕೆ ಒಂದು ಒಳ್ಳೆಯ ಅವಕಾಶವನ್ನು ನಾವು ಹೊಂದೋಣ. ಈಗ ಈ ರಾಮ ಅನ್ನುವಂತಹ ಏನೋ ಒಂದು ಹೊಸ ಪ್ರಾಜೆಕ್ಟ್ ನಾನಿಲ್ಲಿ ಅನೌನ್ಸ್ ಮಾಡ್ತಾ ಇದ್ದೀನಿ, ಇದು ತೀರಾ ವಿಭಿನ್ನವಾಗಿದೆ. ಈಗ ಶ್ರೀರಾಘವೇಂದ್ರ ಅನ್ನುವಂತಹ ನಾಮಲೇಖನ ಯಜ್ಞ ಹೇಗಿತ್ತು, ನೂರು ಪುಸ್ತಕಗಳಿಂದ ಕೂಡಿತ್ತು. ಅದನ್ನು ನಾವು ವೃಂದಾವನದಲ್ಲಿ ಪ್ರತಿಷ್ಠಾಪನೆ ಮಾಡ್ತೀವಿ ಹಾಗೂ ಮನೆಯಲ್ಲಿ ರಾಯರನ್ನು ಸಂಸ್ಥಾಪನೆ ಮಾಡಿ ನಮ್ಮ ಬೇಡದ ಇಷ್ಟಾರ್ಥಗಳನ್ನು ಅವರು ಕೊಡ್ತಾರೆ ಅನ್ನೋ ಭಾವನೆಯನ್ನು ನಾವು ಹೊಂದುತ್ತೀವಿ. ಇದು ಶ್ರೀರಾಘವೇಂದ್ರ. ಮತ್ತು ಯಾರು ಒಂದು ಲಕ್ಷ ಬಾರಿ ಬರೀತಾರೋ ಅವರಿಗೆ ನಾವು ಪ್ರಶಸ್ತಿಯನ್ನು ಕೂಡ ನಾವು ಪ್ರದಾನ ಮಾಡ್ತಾ ಇದ್ದೀವಿ. ಹೀಗೆ ಇದು ಶ್ರೀರಾಘವೇಂದ್ರ ನಾಮಲೇಖನ ಯಜ್ಞ ಇದು ಇದುವರೆಗೂ ಬಂದಿದೆ, ಮುಂದೂ ಕೂಡ ಇದು ಮುಂದುವರಿಯುತ್ತೆ, ಅದರಲ್ಲಿ ಯಾವ ಸಂದೇಹವೂ ಇಲ್ಲ. ಜೊತೆಯಲ್ಲಿ ಇದು ಇನ್ನೊಂದು ಪ್ರಾಜೆಕ್ಟ್, ಇದು ಇದು ರಾಮಕೋಟಿ ಅನ್ನುವಂತಹ ಇದೊಂದು ಪ್ರಾಜೆಕ್ಟ್. ಇದು ಇದರಲ್ಲಿ ರಾಮ ಅಂತ ಎರಡೇ ಅಕ್ಷರ ಬರೆದ್ರೆ ಸಾಕು, ಇದರಲ್ಲಿ ನೂರಾರು ಪುಸ್ತಕಗಳು ಇರಲ್ಲ, ಯಾವ ಪುಸ್ತಕವೇ ಇರಲ್ಲ. ಇದು ಹೇಗೆ ಅಂತಂದರೆ, ನೀವು ರಾಮ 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 ಅಂತ ನೀವು ಹತ್ತು ಸಾವಿರ ಬಾರಿ ಬರೆದ್ರೆ ಅದು ಸೀತಾರಾಮದೇವರ ಚಿತ್ರ ಆಗುತ್ತೆ. ಅಂಥ ಒಂದು ಪ್ರಾಜೆಕ್ಟ್ ಇದು. ನಾವೇ ನಿಮಗೆ ಫೋಟೋ ಕಳಿಸ್ತೀವಿ, ಅದರಲ್ಲಿ ಪೆನ್ಸಿಲಲ್ಲಿ ಬರೆದು ಕಳಿಸಿರ್ತೀವಿ, ಕಲರ್ ಕಲರ್ ಪೆನ್ಗಳನ್ನ ಇಟ್ಟು ಕೂಡ ನಾವು ಕಳಿಸಿರ್ತೀವಿ. ಹಾಗೆ ರಾಮದೇವರ ಫೋಟೋ ಹೇಗೆ ಬರಿಬೇಕು ಅಂತ ಗೈಡ್ ಮಾಡ್ತೀವಿ. ಹಾಗೆ ನೀವು ಎಂಥವರು ಬರಿಬೋದು, ವಯಸ್ಸಾದವರು ಬರಿಬೋದು, ಸಣ್ಣ ಮಕ್ಕಳು ಕೂಡ ಬರಿಬೋದು. ಅವರು ಹತ್ತು ಸಾವಿರದ ಎಂಟು ಬಾರಿ ರಾಮ ರಾಮ ಅಂತ ಬರೆದ್ರೆ ಅದು ರಾಮ ಸೀತೆ ಸಿಂಹಾಸನದಲ್ಲಿ ಕುಳಿತಿರುವಂಥದ್ದು ಅದ್ಭುತವಾದ ಫೋಟೋ ಆಗುತ್ತೆ. ಈ ಥರ ಒಂದು ಹೊಸ ಒಂದು ಪ್ರಾಜೆಕ್ಟ್ ಇದು. ಇದು ಕೇವಲ ರಾಯರ ಪ್ರೇರಣೆಯಿಂದ ಇದು ಪ್ರಾರಂಭ ಆಗ್ತಾ ಇದೆ. ಇದರಂತೆ ಈಗ ರಾಮನವಮಿ ಬಂತು, ಹಾಗೆ ಹನುಮ ಜಯಂತಿಯು ಕೂಡ ಬರ್ತಾ ಇದೆ. ರಾಮದೇವರ ನವಮಿ ದಿವಸ ರಾಮದೇವರು ಅವತಾರ ಮಾಡಿದ್ದು, ಹುಣ್ಣಿಮೆ ದಿವಸ ಹನುಮದೇವರು ಅವತಾರ ಮಾಡಿದ್ದು, ಮುಖ್ಯ ಪ್ರಾಣದೇವರು ಅವತಾರ ಮಾಡಿದ್ದು. ಆದ್ದರಿಂದ ಮುಖ್ಯ ಪ್ರಾಣ ಮಂತ್ರ, ಪ್ರಾಣಮಂತ್ರ ಹಾಗೂ ರಾಮ ಮಂತ್ರ ಮತ್ತು ರಾಯರ ಮಂತ್ರ ಮೂರೂ ಕೂಡ ಸಾಗಬೇಕು. ಆಗ ಮಾತ್ರ ಅದು ವಿಶೇಷವಾಗಿ ನಮಗೆ ಫಲಪ್ರದವಾಗುತ್ತೆ. ಹಾಗಾಗಿ ಪ್ರಾಣ ರಾಮಕೋಟಿ, ಪ್ರಾಣಕೋಟಿ ಹಾಗೂ ರಾಯರ ನಾಮಲೇಖನ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಈಗೇನು PARIMALA GRANTHA ಅಂತ ಏನು ಚಾನಲ್ ಇದೆ, ಇದರಲ್ಲಿ ಪ್ಲೇ ಲಿಸ್ಟ್ನಲ್ಲಿ ರಾಮಕೋಟಿ ಅಂತ ಒಂದು ಪ್ರತ್ಯೇಕ ಫೋಲ್ಡರ್ ಇರುತ್ತೆ. ಅದರಲ್ಲಿ ವಿಶೇಷವಾಗಿ ರಾಮನಾಮ ತಾರಕದ ರಾಮ ಮಂತ್ರದ ಬಗ್ಗೆ ಹಾಗೂ ಪ್ರಾಣಕೋಟಿ ಅನ್ನುವಂತಹ ಫೋಲ್ಡರ್ನಲ್ಲಿ ಮುಖ್ಯ ಪ್ರಾಣದೇವ ಅನ್ನುವಂತಹ ಮಂತ್ರದ ಬಗ್ಗೆ ಹಾಗೂ ರಾಯರ ನಾಮಲೇಖನದ ಬಗ್ಗೆ ಈಗಾಗಲೇ ನಡೀತಾ ಇದೆ. ಈ ಮೂರು ವಿಚಾರಗಳು ಮುಂದಿನ ದಿವಸಗಳಲ್ಲಿ ನಡೆಯುತ್ತೆ ಎಂಬುದಾಗಿ ನಾನಿಲ್ಲಿ ತಿಳಿಸ್ತಾ ಇದ್ದೇನೆ. ಈಗ ಇಲ್ಲಿ ಬರುವಂತಹ ಪ್ರಶ್ನೆ, ನಾವು ಹತ್ತು ಲಕ್ಷ ಶ್ರೀರಾಘವೇಂದ್ರ ಅಂತ ಬರೆಯುವ ಸಂಕಲ್ಪ ಮಾಡಿದ್ದೀವಿ, ಇದು ವಿಘ್ನ ಬಂತಲ್ವಾ ಅಂತ, ಅಥವಾ ಒಂದು ಲಕ್ಷ ಬರೆಯುವ ಸಂಕಲ್ಪ ಮಾಡಿದ್ದೀವಿ, ಅದಕ್ಕೂ ಇದು ವಿಘ್ನ ಆಯ್ತಲ್ಲ ಅಂತ ನೀವು ಅಂದುಕೊಳ್ಬೇಡಿ. ಒಂದು ಪರಿಪೂರ್ಣವಾದ ಒಂದು ಸೇವೆ ಅಂದರೆ ಅದು ಕೇವಲ ರಾಯರು ಅಲ್ಲ, ರಾಯರು ಒಂದು ಹಂತ, ಈಗಾಗಲೇ ನಾನು ಹೇಳಿದೆ. ಆದ್ದರಿಂದ ನಾವು ಸಂಪೂರ್ಣವಾಗಿ ನಮ್ಮ ಜೀವನದಲ್ಲಿ ಸಾಧನೆ ಆಗಬೇಕು ಅಂದರೆ ಹಾಗೂ ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಬೇಕು ಅಂದರೆ ಅದು ದೇವರ ತನಕವೂ ಕೂಡ ನಾವು ಹೋಗಲೇಬೇಕು. ಆಗಲೇ ಗುರುರಾಯರಿಗೆ ಸಂಪೂರ್ಣವಾಗಿ ಸಂತೋಷ ಆಗುತ್ತೆ. ನಾವು ಶ್ರೀರಾಘವೇಂದ್ರ ಅಂತ ಬರೀಬೇಕಾದ್ರೆ ರಾಮದೇವರ ಸ್ಮರಣೆ ಮಾಡಬೇಕು. ಮಾಡ್ತೀವಾ? ಎಷ್ಟು ಹೇಳಿದ್ರೂ ಮಾಡಲ್ಲ, ಅನೇಕರು ಮಾಡಲ್ಲ. ಆದರೆ ರಾಮ ಅಂತ ಮಾಡಬೇಕಾದ್ರೆ, ಬರೀಬೇಕಾದ್ರೆ ನೀವು ರಾಮದೇವರ ಸ್ಮರಣೆ ಮಾಡೇ ಮಾಡ್ತೀರಿ. ಹಾಗೆ ಮುಖ್ಯ ಪ್ರಾಣ ಅನ್ನೋ ಹೆಸರನ್ನು ನೀವು ಬರಿಬೇಕಾದ್ರೆ ವಾಯುದೇವ ಹನುಮದೇವರನ್ನು ಸ್ಮರಣೆ ಮಾಡೇ ಮಾಡ್ತೀರಿ. ಹಾಗೆ ಶ್ರೀರಾಘವೇಂದ್ರ ಅಂತ ಬರೀಬೇಕಾದ್ರೂ ಕೂಡ ರಾಯರ ಸ್ಮರಣೆ ಮಾಡೇ ಮಾಡ್ತೀರಿ. ಹಾಗಾಗಿ ನಿಮ್ಮ ನಿಮ್ಮ ಅಪೇಕ್ಷೆಗೆ ತಕ್ಕಂತೆ ನೀವು ಇದನ್ನು ಆಯ್ಕೆ ಮಾಡ್ಕೊಳ್ಬೋದು. ಯಾರು ಒಂದು ಲಕ್ಷ ಬಾರಿ ಏನನ್ನು ಬರೆದ್ರೂ ಕೂಡ ನಮ್ಮ ಕಡೆಯಿಂದ ಪ್ರಶಸ್ತಿ ಸಿಗುತ್ತೆ. ಹಾಗೂ ಯಾರು ಕೇವಲ ರಾಮಕೋಟಿಯನ್ನೇ ಒಂದು ಲಕ್ಷ ಬಾರಿ ಬರೀತಾರೋ ಅವರಿಗೆ ನಾವು ವಿಶೇಷವಾಗಿ ರಜತ ಪದಕವನ್ನು ಬಹುಮಾನವನ್ನಾಗಿ ನೀಡುವ ಯೋಜನೆಯನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಅವರಿಗೆ ಪ್ರಶಸ್ತಿ ಪತ್ರ ಹಾಗೆ ಒಂದು ಬರೆದು ಕಳಿಸ್ತೀವಿ, ಫ್ರೇಮ್ ಎಲ್ಲ ಇರಲ್ಲ. ಆದರೆ ಒಂದು ಬೆಳ್ಳಿಯ ಪದಕವನ್ನು ಸಾಧ್ಯವಾದರೆ ಅವರ ಹೆಸರು ಹಾಕಿ, ಇಲ್ಲದೇ ಇದ್ದರೆ ಹಾಗೆ ಒಳ್ಳೆಯ ರಾಮದೇವರ ಒಂದು ಡಾಲರು ಅದನ್ನು ನಾವು ಅವರಿಗೆ ಬಹುಮಾನವನ್ನಾಗಿ ಕಳಿಸುವ ಕಳುಹಿಸುವ ಒಂದು ಯೋಜನೆಯನ್ನು ಕೂಡ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಆದ್ದರಿಂದ ಈಗ ಯಾರಿಗೆ ಇದರಲ್ಲಿ ಅಪೇಕ್ಷೆ ಇದೆ, ಈ ಫೋಟೋಗೆ ಎಷ್ಟು ದುಡ್ಡು ಅಂತ ಅನೇಕರು ಕೇಳ್ಬೋದು. ಇದು ಯಾರಾದರೂ ಬರೆದದ್ದನ್ನು ತೊಗೊಂಡ್ರೆ ಅದಕ್ಕೆ ತುಂಬ ದುಡ್ಡಾಗುತ್ತೆ. ಯಾಕೆ ಅಂದರೆ ನಾವು ಪ್ರಿಂಟೆಡ್ ಒಂದು ರಾಮದೇವರ ಫೋಟೋ ತೊಗೊಂಡ್ರೆ ಅದಕ್ಕೇನು ಹೆಚ್ಚು ದುಡ್ಡಿರಲ್ಲ. ಅವರು ಕಲರ್ಫುಲ್ಲಾಗಿ ಕೆಮಿಕಲ್ಸ್ ಎಲ್ಲ ಹಾಕಿ ಪ್ರಿಂಟ್ ಮಾಡಿರ್ತಾರೆ. ನಾವು ಮನೇಲಿ ತೊಗೊಂಡು ಬಂದು ಭಕ್ತಿ ಮಾಡ್ತೀವಿ. ಅದೇನು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ನನ್ನ ಅಭಿಪ್ರಾಯದಲ್ಲ. ನಾವೇ ಸೃಷ್ಟಿ ಮಾಡಿದ, ನಾವೇ ಬರೆದ ಚಿತ್ರದಲ್ಲಿ ವಿಶೇಷವಾಗಿ ರಾಮದೇವರ ಸನ್ನಿಧಾನ ಇರುತ್ತೆ. ಆದ್ದರಿಂದ ನಾವೇ ಮೂಡಿಸಿರುವಂತಹ ಬರೆದು ಆ ರೋಮ ರೋಮಗಳಲ್ಲಿ ರಾಮದೇವರ ರೂಪಗಳನ್ನು ಚಿಂತಿಸಬೇಕು. ಎಲ್ಲ ಹತ್ತು ಸಾವಿರ ರಾಮದೇವರ ರೂಪಗಳು ಸೇರಿ ಒಂದು ರಾಮರೂಪ ಆಗಿದೆ ಅಂತ ಚಿಂತನೆ ಮಾಡಬೇಕು. ಅದು ಶಾಸ್ತ್ರದ ಮರ್ಮ. ಎಲ್ಲ ವೇದಗಳು ಹೇಳೋದು ಹೀಗೆ. ಆ ಭಗವಂತನ ಒಂದು ರೂಪದಲ್ಲಿ ಆ ದೇಹದ ಒಂದೊಂದು ಕಣದಲ್ಲೂ ಒಂದೊಂದು ಭಗವಂತನ ರೂಪ ಇರುತ್ತೆ ಅಂತ ಆ ಅನುಸಂಧಾನದಲ್ಲಿ ಇದನ್ನು ನಾಮಲೇಖನ ಮಾಡೋದು. ಇದರ ಬಗ್ಗೆ ನಾನು ಬಹಳಷ್ಟು ಮಾಹಿತಿ ನಿಮಗೆ ಹೇಳೋದಿದೆ, ಮುಂದೆ ಮುಂದಿನ ದಿವಸಗಳಲ್ಲಿ ಹೇಳ್ತೀನಿ. ಅದ್ಭುತವಾದ ವಿಚಾರಗಳನ್ನು ತಿಳ್ಕೊಳ್ಬೇಕು. ಹಾಗಾಗಿ ನಾವು ಹತ್ತು ಸಾವಿರದ ಎಂಟು ಬಾರಿ ರಾಮ ಅಂತ ಬರೆದ್ರೆ ಅದು ಫೋಟೋ ಆಗಿಬಿಡುತ್ತೆ. ಇದು ಯಾರಾದರೂ ಬರೆದದ್ದನ್ನು ನೀವು ತೊಗೊಳ್ಲಿಕ್ಕೆ ಹೋದರೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ದುಡ್ಡಾಗುತ್ತೆ. ನಮ್ಮ ಹತ್ರ ಅಷ್ಟೆಲ್ಲ ಏನೂ ಆಗಲ್ಲ. ಅದು ಇದಕ್ಕೆ ನಾನು ಅಂದುಕೊಂಡಿರುವ ಬೆಲೆ ಸಾವಿರದ ಮುನ್ನೂರು ರೂಗಳನ್ನು ಇಡಬೇಕು ಅಂತ. ಇದ್ರ ಜೊತೆಗೆ ಏನು ಅಂದರೆ ಫ್ರೇಮ್ ಎಲ್ಲ ಹಾಕಿ ನಿಮಗೇನೂ ಕೆಲಸನೇ ಇರಲ್ಲ, ನೀವು ಅದನ್ನು ಬರಿತೀರಿ. ರಟ್ಟೆಲ್ಲ ಕೊಟ್ಬಿಟ್ಟಿರ್ತೀವಿ ನಾವು ಹಿಂದ್ಗಡೆ ಒಂದು ಒಳ್ಳೆ ದಪ್ಪ ರಟ್ಟು, ಅಂದರೆ ಮರದ್ದು ವುಡ್ಡು ವುಡ್ಡದ್ದು ಮೆಟೀರಿಯಲ್ಲು ಬ್ಯಾಕ್ ಸೈಡಲ್ಲಿರುತ್ತೆ. ಆಮೇಲೆ ಸುತ್ತ ಫ್ರೇಮ್ ಇರುತ್ತೆ, ಅದು ಲಾಕ್ ಸಿಸ್ಟಮಲ್ಲಿ ಫ್ರೇಮ್ ಇರುತ್ತೆ. ಹಾಗೂ ಅದರ ಮೇಲೆ ಒಂದು ದಪ್ಪ ಒಂದು ಗಾಜಿನ ಥರ ಒಂದು ಪ್ಲಾಸ್ಟಿಕ್ ಕವರ್ ಇರುತ್ತೆ. ಗಮ್ ಟೇಪ್ ಕೂಡ ನಾವೇ ಕೊಟ್ಟಿರ್ತೀವಿ. ಬರೆದಾದ ಮೇಲೆ ನೀವು ಅದು ಪ್ಲಾಸ್ಟಿಕ್ ಕವರ್ಗೆ ಒಂದು ಗಮ್ ಟೇಪ್ ಹಾಕಿಬಿಟ್ಟು ನೀವು ಫ್ರೇಮ್ ಹಾಕೋಬೋದು ನೀವೇ, ಲಾಕ್ ಸಿಸ್ಟಮಲ್ಲಿ ಇರುತ್ತೆ. ಅದನ್ನೆಲ್ಲ ನಾವು ಚಿತ್ರದ ಮೂಲಕ ಇನ್ನೊಂದು ಲೆಟರ್ನಲ್ಲಿ ತೋರಿಸಿರ್ತೀವಿ. ಹಾಗೂ ಅದೆಲ್ಲ ಪೂರ್ತಿ ಇದಕ್ಕೇನೇನು ಬೇಕು ಅದೆಲ್ಲ ನಾವೇ ಕೊರಿಯರಲ್ಲಿ ಕಳಿಸ್ಬಿಡ್ತೀವಿ. ಪೆನ್ಗಳು, ಕಲರ್ ಕಲರ್ ಪೆನ್ಗಳು ಹಾಗೂ ಅದನ್ನು ಬರೆಯುವ ಮೆಥಡ್ ಒಂದು ಟೂಲ್ ಕಿಟ್ಟು, ಇದೆಲ್ಲ ಒಟ್ಟಿಗೆ ಕಳಿಸಿರ್ತೀವಿ. ಇಷ್ಟೆಲ್ಲ ಸೇರಿ ನಾನು ಸಾವಿರದ ಮುನ್ನೂರು ರೂಗಳನ್ನು ಇದಕ್ಕೆ ಫಿಕ್ಸ್ ಮಾಡೋನಿದ್ದೀನಿ. ಅಂದರೆ ಯಾರಿಗೆ ಇದರಲ್ಲಿ ಅಪೇಕ್ಷೆ ಇದೆ, ಮ ಹತ್ತು ಲಕ್ಷ ಬಾರಿ ನೀವು ಬರೀಬೇಕಾದ್ರೆ ಇದನ್ನು ಕೂಡ ನೀವು ಸೇರಿಸ್ಕೊಳ್ಬೋದು. ನೀವು ಶ್ರೀರಾಘವೇಂದ್ರ ಅನ್ನೋದನ್ನು ಹತ್ತು ಲಕ್ಷ ಬಾರಿ ಬರೆಯಬೇಕು ಅಂತೇನಿಲ್ಲ, ರಾಮನೂ ಕೂಡ ಸೇರಿ ಹಾಗೆ ಪ್ರಾಣನೂ ಸೇರಿ ಯಾರು ಹತ್ತು ಲಕ್ಷ ಬಾರಿ ಬರೀತಾರೋ ಅವರಿಗೆ ನಾವು ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ನಿರ್ಮಾಣ ಆದ ಮೇಲೆ ಅವರಿಗೆ ಬಹುಮಾನ ಹಾಗೂ ವಿಶೇಷ ಒಂದು ದೊಡ್ಡ ಸನ್ಮಾನ ಕಾರ್ಯಕ್ರಮ ಎಲ್ಲವೂ ಕೂಡ ಇರುತ್ತೆ. ಇನ್ನು ಯಾರು ಒಂದು ಲಕ್ಷ ಬಾರಿ ಬರೀತಾರೋ ಅವರಿಗೆ ಈಗಾಗಲೇ ನಡೀತಾ ಇರುವಂತೆ ಪ್ರಶಸ್ತಿ ಎಲ್ಲವೂ ಕೂಡ ನಡೀತಾ ಇರುತ್ತೆ. ಇದೆಲ್ಲದಕ್ಕೂ ಮೂಲ ಕೇಂದ್ರ ಸ್ಥಾನವಾಗಿ ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ನಿರ್ಮಾಣ ಆಗಬೇಕಾಗಿದೆ. ಅಲ್ಲಿ ರಾಮದೇವರನ್ನು, ಪ್ರಾಣದೇವರನ್ನು ಹಾಗೂ ರಾಯರನ್ನು ಪ್ರತಿಷ್ಠಾಪನೆ ಮಾಡಬೇಕಾಗಿದೆ. ಅದಕ್ಕೆ ಇವೆಲ್ಲವೂ ಕೂಡ ಒಂದು ಮಾರ್ಗವಾಗಲಿ, ಆ ಒಂದು ದೃಷ್ಟಿಯಲ್ಲಿ ಈ ಒಂದು ಮಹಾಪ್ರಯತ್ನ ನಡೀತಾ ಇದೆ. ಮತ್ತು ಈ ರಾಮಕೋಟಿಯ ಬಗ್ಗೆ ತುಂಬ ವ್ಯಾಪಕವಾಗಿ ಕೆಲಸ ಮಾಡಬೇಕು ಅನ್ನುವಂತಹ ದೃಷ್ಟಿಯಿಂದ ಒಂದು ನಾಲ್ಕು ಭಾಷೆಗಳಲ್ಲಿ ಇದನ್ನು ಯೂಟ್ಯೂಬ್ ಚಾನಲ್ ಪ್ರಾರಂಭ ಮಾಡ್ತಾ ಇದ್ದೀನಿ. ತಮಿಳು ಭಾಷೆ, ತೆಲುಗು ಭಾಷೆ, ಹಿಂದಿ ಭಾಷೆ ಹಾಗೂ ಇಂಗ್ಲೀಷ್ ಭಾಷೆ ಮತ್ತು ಕನ್ನಡ. ಕನ್ನಡದಲ್ಲಿ ರಾಮಕೋಟಿ ಅನ್ನೋ ಫೋಲ್ಡರ್ ಇರಲ್ಲ, ಇದು ಯೂಟ್ಯೂಬ್ ಚಾನಲ್ ಇರಲ್ಲ, ಮಾಮೂಲಿ ಇದೇ ಚಾನಲ್ನಲ್ಲಿ ಪ್ರಾರಂಭ ಆಗುತ್ತೆ. ಬೇರೆ ಬೇರೆ ಭಾಷೆಗಳಲ್ಲಿ ರಾಮಕೋಟಿ ಅನ್ನುವಂತಹ ಫೋಲ್ಡ್ ಇದು ಯೂಟ್ಯೂಬ್ ಚಾನಲ್ಗಳು ಪ್ರಾರಂಭ ಆಗ್ತಾ ಇದೆ. ಎಲ್ಲ ಭಾಷೆಗಳಲ್ಲೂ ಕೂಡ ಈ ರಾಮದೇವರ ಮಹಿಮೆ, ರಾಮನಾಮ ತಾರಕದ ಮಹಿಮೆ ಹಾಗೂ ರಾಯರ ಮಹಿಮೆ, ರಾಯರನ್ನು ಬಿಡುವಂತೆ ಇಲ್ಲ. ನೇರವಾಗಿ ದೇವರ ಬಳಿ, ಪ್ರಾಣದೇವರ ಬಳಿ ತೆರಳಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ, ಪಾಮರರಿಗೆ ಅಲ್ಲ, ಪಂಡಿತರಿಗೂ ಸಾಧ್ಯ ಇಲ್ಲ. ಎಲ್ಲರೂ ರಾಯರನ್ನು ಆಶ್ರಯಿಸಲೇಬೇಕು. ತನ್ಮೂಲಕ ಮುಖ್ಯ ಪ್ರಾಣದೇವರ ಬಳಿ ತೆರಳಬೇಕು, ತನ್ಮೂಲಕ ರಾಮದೇವರ ಬಳಿ ತೆರಳಬೇಕು. ಹೀಗೆ ಇರೋದು ಕ್ರಮ. ಆದ್ದರಿಂದ ಈ ಜನ್ಮ ಕೊನೆಯ ಜನ್ಮ ಅಂತ ತಿಳ್ಕೊಳ್ಬೇಕು ನಾವು, ಹಾಗೆ ಸಾಧನೆ ಮಾಡಬೇಕು. ಅದಕ್ಕೋಸ್ಕರ ಈ ಎಲ್ಲ ಸತ್ಕಾರ್ಯಗಳಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಬೇಕು. ವಿಶ್ವಾವಸು ಸಂವತ್ಸರ ಪ್ರಾರಂಭ ಆಗ್ತಾ ಇದೆ. ಇನ್ನೊಂದು ನಾಲ್ಕೈದು ದಿವಸಗಳಲ್ಲಿ ಇದು ಸಿದ್ಧವಾದ ತಕ್ಷಣ ಎಲ್ರಿಗೂ ಕೂಡ ಇದನ್ನು ಕೊರಿಯರ್ ಮಾಡ್ತೀನಿ. ಸಾಧ್ಯವಾದರೆ ನೀವು ಈ ಪ್ರಾಜೆಕ್ಟನ್ನು ರಾಮನವಮಿ ದಿವಸ ಪ್ರಾರಂಭ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಪುನರ್ವಸು ನಕ್ಷತ್ರದಲ್ಲಿ ಪ್ರಾರಂಭ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಇದರ ಬಗ್ಗೆ ನಾನು ಹೆಚ್ಚಿನ ಮಾಹಿತಿಯನ್ನು ಪುನಃ ಮತ್ತೆ ಹೇಳೋನಿದ್ದೀನಿ.
ಈ ಎಲ್ಲ ವಿಚಾರಗಳಿಗೆ ಸದಾ ನಿಮ್ಮ ಸಹಕಾರವೇ ಅತ್ಯಗತ್ಯ ಎಂಬುದಾಗಿ ಹೇಳ್ತಾ, ನಿಮ್ಮ ಸಂಪೂರ್ಣ ಇದರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ನೀವು double eight six one nine eight three five two six ಎಂಬ ನಂಬರಿಗೆ ಕೇವಲ ವಾಟ್ಸ್ಯಾಪ್ ಮಾಡಿ. ಎಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇ ವಾಲಂ ವಿಷ್ಣುರ್ಮೇ ಪರಮಃ ಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.